ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಹೊಸ್ದಾಗಿ ವಿಡಿಯೋ ನೋಡೋ ಅಂಥವ್ರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಫ್ರೆಂಡ್, ಇದು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat. Friend, ಇತ್ತೀಚಿನ ದಿನಗಳಲ್ಲಿ ಏನು ಸಾದೇನಹಳ್ಳಿ ಹಾಗೆ ದೇವಗೆರೆಯಲ್ಲಿ ನಡೆದಂಥ ಬ್ಯಾಂಕ್ ಸಾಲದ ಮೇಳ ಮೊದಲನೇ ಹಂತದಲ್ಲಿ ಆಯಿತು ಫ್ರೆಂಡ್. ಈಗ ನೆಕ್ಸ್ಟ್ ನಿಮಗೆ ದೇವಗೆರೆ ನಂತರ ಎರಡನೇ ಹಂತದಲ್ಲಿ ನಡೀತಿರುವಂತಹ ಸಾಲದ ಮೇಳ ನಿಮಗೆ ಅಗ್ರಹಾರಪಾಳ್ಯದಲ್ಲಿ ನಡೆಯುತ್ತೆ ಫ್ರೆಂಡ್. ಇಲ್ಲಿ ಪಿಳ್ಳಹಳ್ಳಿ ಅಗ್ರಹಾರಪಾಳ್ಯ ಅಂತ ಕೊಟ್ಟಿರ್ತಾರೆ ಫ್ರೆಂಡ್. ಇಲ್ಲಿ ಅಗ್ರಹಾರಪಾಳ್ಯದಲ್ಲಿ ನಡೆಯುತ್ತೆ. ಪಿಳ್ಳಹಳ್ಳಿ ಜನನೂ ಸಹ ಇಲ್ಲಿ ಬಂದು ವಿಚಾರಿಸ್ಬೋದು ಫ್ರೆಂಡ್. ಇದು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat ಏನು ಪಿಳ್ಳಹಳ್ಳಿ ಜನ ಮತ್ತು ಇತ್ತ ಅಗ್ರಹಾರಪಾಳ್ಯ 1BHK ಫ್ಲ್ಯಾಟ್ಗಳು ಬ್ಯಾಂಕು ಡೀಟೇಲ್ಸು ಬೇಕಾದಂಥವ್ರು ಅಲ್ಲಿ ವಿಚಾರಿಸ್ಬೋದು ಸಾಲದ ಬಗ್ಗೆ. 1BHK flat ಸಾಲ ಅಂದರೆ ಎಷ್ಟು ಪರ್ಸೆಂಟೇಜು, ಎಷ್ಟು EMI ಮತ್ತು ಎಷ್ಟು ವರ್ಷ ಕೊಡ್ತಾರೆ, ಯಾವ್ಯಾವ ಬ್ಯಾಂಕ್ ಬಂದಿರ್ತವೆ ಅಲ್ಲಿ ನೀವು ಪ್ರತಿಯೊಂದು ಪರಿಶೀಲನೆ ಮಾಡ್ಬೋದು. ನಿಮ್ಮ ಸಿಬಿಲ್ ಸ್ಕೋರ್ ಚೆಕ್ ಮಾಡಿಸ್ಬೋದು. ಇದೇ ಬ್ಯಾಂಕ್ ಸಂಬಂಧಪಟ್ಟ ಸಾಲ ಸಂಬಂಧಪಟ್ಟಂತಹ ವಿಷಯಗಳು ಸಂಪೂರ್ಣವಾಗಿ ಅಲ್ಲಿ ಮಾಹಿತಿ ಕೊಡ್ತಾರೆ. ಮತ್ತು ಎಷ್ಟು ಲೋನ್ ಕೊಡುತ್ತಾರೆ, ಈ ಥರ ಡೀಟೇಲ್ಸ್ ಒಟ್ಟಿನಲ್ಲಿ ಬ್ಯಾಂಕು ಸಾಲದ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಅಲ್ಲಿ ವಿವರ ಕೊಡ್ತಾರೆ ಫ್ರೆಂಡ್. ಇದು 20ನೇ ತಾರೀಕು 9 2020 ನಡೆಯುವಂತಹ ಒಂದು ಸಾಲದ ಮೇಳ ಆಗಿರುತ್ತೆ. ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಆಯೋಜಿಸಿರುವಂತಹ ಸಾಲದ ಮೇಳ ಫ್ರೆಂಡ್. ಇದು ನಾವು ನಿಮ್ಗೆ ತೋರಿಸ್ತಾ ಇದ್ದೀನಿ ವಿಡಿಯೋ. ಇದು ಅಗ್ರಹಾರಪಾಳ್ಯ, ನಿಮಗೆ G+3 ಹಂತದಲ್ಲಿ ನಡೀತಿರುವಂತಹ ಅಗ್ರಹಾರಪಾಳ್ಯ ಫ್ರೆಂಡ್. ಇದು ಸದ್ಯ ಈ ಜಾಗದಲ್ಲಿ ನಿಮಗೆ ನಡೆಯುತ್ತೆ. ಅಂದರೆ ಏನು ಬ್ಯಾಂಕು ಸಾಲದ ಬಗ್ಗೆ ಮಾಹಿತಿಗಾಗಿ ನಿಮಗೆ ಇಲ್ಲಿ ಅಗ್ರಹಾರಪಾಳ್ಯದಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ನಡೆಸ್ತಿರುವಂತಹ ಸಾಲದ ಮೇಳ ಫ್ರೆಂಡ್ ಇದು. ಫ್ರೆಂಡ್ಸ್, ಸದ್ಯಕ್ಕೆ ಈಗ ಏನು ಪಿಳ್ಳಹಳ್ಳಿ ಜನ ಆಗಿರ್ಬೋದು, ಇತ್ತ ಅಗ್ರಹಾರಪಾಳ್ಯ ಜನ ಆಗಿರ್ಬೋದು, ಬಂದು ಅಲ್ಲಿ ಏನು ಸಾಲದ ಬಗ್ಗೆ ಮಾಹಿತಿ ನೀವು ತಗೊಳ್ಳಿ. ಯಾಕೆಂದರೆ ಎಲ್ಲೋ ಒಂದು ಕಡೆ ಕೇಳ್ಕೊಂಡಿರೋಕ್ಕಿಂತ ನೇರವಾಗಿ ಬಂದು ಇವರು ವಿಸಿಟ್ ಮಾಡಿ ಅಲ್ಲಿನ ಯಾವ ರೀತಿ ಇಂಟ್ರೆಸ್ಟು, ಯಾವ್ಯಾವ ಬ್ಯಾಂಕ್ಗಳಲ್ಲಿ ಬಂದಿದ್ದಾವೆ, ರಾಷ್ಟ್ರೀಕೃತ ಬ್ಯಾಂಕ್ಗಳು ಬಂದಿದ್ದಾವೆ, ಫೈನಾನ್ಸ್ ಪ್ರೈವೇಟ್ ಬ್ಯಾಂಕ್ಗಳು ಬಂದಿದ್ದಾವೆ ಫ್ರೆಂಡ್, ಎಲ್ಲ ಡೀಟೇಲ್ಸು ನೀವು ತಿಳ್ಕೊಬೋದು. ಮತ್ತು ನಿಮ್ಮ ಅಲ್ಲಿ ಬರುವಾಗ ಬರೀ ಕೈಯಲ್ಲಿ ಬರೋಕ್ಕೆ ಹೋಗ್ಬೇಡಿ. ನಿಮ್ಮ ಡಾಕ್ಯುಮೆಂಟ್ಸ್ಗಳು ನೀವು ತಗೊಳ್ಳಿ. ಈ PAN card, Aadhaar card main ಬೇಕಾಗಿರೋದು. ಪಾನ್ ಕಾರ್ಡು ತಗೊಳ್ಳಿ, ಯಾಕೆಂದರೆ ಅಲ್ಲಿ ಬ್ಯಾಂಕ್ನ ಸಿಬಿಲ್ ಸ್ಕೋರ್ ಚೆಕ್ ಮಾಡೋಕ್ಕೆ ಅದು ಬೇಕೇ ಬೇಕಾಗುತ್ತೆ. ಪಾನ್ ಕಾರ್ಡು ಮತ್ತು ಆಧಾರ್ ಕಾರ್ಡು, ಆನಂತರ ನಿಮ್ಮ ಏನು ಅಗ್ರಹಾರಪಾಳ್ಯದ ತಾತ್ಕಾಲಿಕ ಹಂಚಿಕೆ ಪತ್ರ, ನೀವು ಫ್ಲ್ಯಾಟ್ಗಳು ಬುಕ್ ಮಾಡಿರೋಂಥ ರೂಮ್ ನಂಬರ್, ತಾತ್ಕಾಲಿಕ ಹಂಚಿಕೆ ಪತ್ರ ಅಂತಾರಲ್ಲ, ಹಂಚಿಕೆ ಪತ್ರ, ಇವೆಲ್ಲ ತಗೊಂಡು ಇಷ್ಟು ನೀವು ಡಾಕ್ಯುಮೆಂಟ್ಸ್ ಮಾಡಿ ನೀವು ಪರಿಶೀಲನೆ ಮಾಡ್ಬೋದು. ಅತಿ ಹೆಚ್ಚು ನೀವು ಪರಿಶೀಲನೆ ಮಾಡಿ, ವಿಸಿಟ್ ಮಾಡಿ. ಒಟ್ಟಿನಲ್ಲಿ ನೀವು ಈ ಬ್ಯಾಂಕ್ ಲೋನ್ಸ್ ಬೇಕಾದಂಥವ್ರು ಬಂದು ವಿಸಿಟ್ ಮಾಡಿ, ಎಲ್ಲ ಡೀಟೇಲ್ಸ್ ತಿಳ್ಕೊಳ್ಳಿ ಮಾಹಿತಿ ಅಂತ ನಿಮಗೆ ನಾವು ತಿಳಿಸ್ತಾ ಇದ್ದೀನಿ ನಮ್ಮ ಚಾನಲ್ ಕಡೆಯಿಂದ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುವಾಡಿ ಕಟ್ಟಡ 1BHK ಸದಾ ನಿಮಗೆ ವಿಷಯಗಳು ತಿಳಿಸ್ಕೊಂಡು ಬರ್ತಾಯಿದ್ದೀನಿ. ಅದೇ ಥರ ಹೊಸ್ದಾಗಿ ವಿಡಿಯೋ ನೋಡೋ ಅಂಥವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಯಾವುದೇ ಮಾಹಿತಿ ಬಂದರೂ ಸರ್ಕಾರದಿಂದ ನಿಮಗೆ ನೇರವಾಗಿ ನಾನು ನಿಮಗೆ ಮಾಹಿತಿ ಕೊಟ್ಕೊಂಡು ಬರ್ತಾಯಿದ್ದೀನಿ. ವಿಡಿಯೋ ಸಮೇತನೇ ನಾನು ಕಷ್ಟಪಟ್ಟು ವಿಡಿಯೋ ಮಾಡಿ ವಿಡಿಯೋ ಸಮೇತನೇ ನಿಮಗೆ ತೋರಿಸ್ಕೊಂಡು ಬರ್ತಾಯಿದ್ದೀನಿ. ಫ್ರೆಂಡ್, ಸದ್ಯಕ್ಕೆ ಇದು ಸಾಲದ ಮೇಳ ಏನು ಅಗ್ರಹಾರಪಾಳ್ಯದಲ್ಲಿ ನಡೆಯುತ್ತಿರುವಂತಹ ಸಾಲದ ಮೇಳ, ಹೋಗಿ ಪ್ರತಿಯೊಂದು ಡೀಟೇಲ್ಸಲ್ಲಿ ತಿಳ್ಕೊಳ್ಳಿ. ಯಾಕೆಂದರೆ ಎಷ್ಟೆಷ್ಟು ಪರ್ಸೆಂಟೇಜು ಅವರು ಬ್ಯಾಂಕ್ನವ್ರು ಕೊಡ್ತಾರೆ, ಎಷ್ಟು ವರ್ಷ ಎಲ್ಲ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ತಗೊಂಡು ತಿಳ್ಕೊಳ್ಳಿ. ಸ್ವಲ್ಪ ವಿಸಿಟ್ ಮಾಡಿ ಆದಷ್ಟು ಅಂತ ನಿಮಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೊಸ್ದಾಗಿ ನೋಡೋ ಅಂಥವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್, ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ಬಿದ್ರಳ್ಳಿದಾಗಿರ್ಬೋದು, ಬಿಳಿಜಾಜಿ ಅಪ್ಡೇಟ್ ಕೊಡಿ ಸರ್, ದೊಡ್ಡ ಮಂಡ್ರ ಅಪ್ಡೇಟ್ ಕೊಡಿ ಸರ್ ಅಂತ. ಖಂಡಿತವಾಗಿ ಪ್ರತಿಯೊಂದು ಕ್ಷೇತ್ರ ನಾನು ಅಪ್ಡೇಟ್ ಕೊಡ್ತೀನಿ ಅಂತ ಹೇಳ್ತಾ, ಫ್ರೆಂಡ್, ಈಗ ಸಾಲದ ಮೇಳ ಅಂದರೆ ನಾಳೆ 20/9/2024ರಂದು ನಡೆಯುವ ಅಗ್ರಹಾರಪಾಳ್ಯದಲ್ಲಿ, ಫ್ರೆಂಡ್, ಅಗ್ರಹಾರಪಾಳ್ಯದಲ್ಲಿ ನಡೆಯುತ್ತೆ ಸಾಲದ ಮೇಳ ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಡೇಟು ಇರುತ್ತೆ, ಆ ಡೇಟನ್ನು ಸಹ ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಯಾವ